Hello aspirants, welcome to Tej Academy. ನಾನು ನಿಮ್ಮ RK sir. ಇವತ್ತು ನಾನು ಈ ಒಂದು ಸೆಷನ್ನಲ್ಲಿ ಒಂದು ಹೊಸ ಕೋರ್ಸನ್ನು ಲಾಂಚ್ ಮಾಡೋದ್ರ ಬಗ್ಗೆ ನಿಮಗೆ ಹೇಳ್ತಾ ಇದ್ದೇನೆ. ಸೊ ಸಾಕಷ್ಟು ಜನ ನಮ್ಮ ಒಂದು KARTET 2025 ಪ್ರೋಗ್ರಾಮ್ಗೆ ಜಾಯ್ನ್ ಆಗಿದ್ದೀರಾ, ವಾಟ್ಸಪ್ ಗ್ರೂಪಲ್ಲಿ ಇದ್ದೀರಾ, ಸಾಕಷ್ಟು ಜನ ಡಿಜಿಟಲ್ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ಅಲ್ಲಿರ್ತಕ್ಕಂಥ ನೋಟ್ಸನ್ನು ಮತ್ತು ಟೆಸ್ಟ್ ಸೀರೀಸನ್ನು ಎಲ್ಲರೂ ಅಟೆಂಡ್ ಮಾಡ್ತಾ ಇದ್ದೀರಾ. ಸೊ ತುಂಬ ಸಂತೋಷ. ಇವತ್ತಿನ ದಿನ ತುಂಬ ಜನ ಕನ್ನಡ ಮಾಧ್ಯಮದಲ್ಲಿ ನಮಗೆ ಮ್ಯಾಥ್ಸ್ ಮತ್ತು ಸೈನ್ಸ್ ಸಬ್ಜೆಕ್ಟ್ಸ್ಗಳಿಗೆ ಟೆಸ್ಟ್ ಸೀರೀಸ್ನ ಬೇಕು ಅಂತೇಳಿ ತುಂಬ ಜನ ಕಮೆಂಟ್ ಮಾಡಿದ್ರಿ, ಫೋನ್ ಮಾಡು ಕೂಡ ಹೇಳಿದ್ರಿ. ಆ ಒಂದು ಉದ್ದೇಶದಿಂದ ಇವತ್ತು ನಾವು KARTET 2025 ಕನ್ನಡ ಮಾಧ್ಯಮದಲ್ಲಿ ಗಣಿತ ಮತ್ತು ವಿಜ್ಞಾನ ವಿಷಯವಾಗಿ ನಾವು ಟೆಸ್ಟ್ ಸೀರೀಸ್ನ ಇವತ್ತಿಂದ ಲಾಂಚ್ ಮಾಡ್ತಾ ಇದ್ದೇವೆ. ಬನ್ನಿ ನೋಡೋಣ ಅದ್ರ ಮಾಹಿತಿ ಎಲ್ಲ ಹೇಗಿರುತ್ತೆ ಅಂತ ಹೇಳಿ. ಸೊ KARTET 2025 paper 2 ಪತ್ರಿಕೆ 2ರಲ್ಲಿ ಸೊ ವಿಜ್ಞಾನ ಮತ್ತು ಗಣಿತ ವಿಷಯವಾಗಿ ನಾವು ಕನ್ನಡ ಮಾಧ್ಯಮದಲ್ಲಿ ಟೆಸ್ಟ್ ಸೀರೀಸ್ನ ನಾವು ಲಾಂಚ್ ಮಾಡ್ತಾ ಇದ್ದೇವೆ. ಓಕೆ, ಸೊ ಇದರಲ್ಲಿ ನಿಮ್ಗೆ ಕನ್ನಡ ಆಲ್ರೆಡಿ ಬರ್ತಾ ಇದೆ, ಇಂಗ್ಲೀಷ್ ಕ್ಲಾಸಸ್ ನಡೀತಾ ಇದೆ. ಶಿಶು ಅಭಿವೃದ್ಧಿ ಮತ್ತು ಬೋಧನಾಶಾಸ್ತ್ರ, child pedagogy and teaching aptitude, ಇದ್ರ ಮೇಲೆ ಕನ್ನಡದಲ್ಲಿ ನಿಮಗೆ ಮಾಹಿತಿಯನ್ನು ಕೊಡ್ತಕ್ಕಂಥ ಕೆಲಸವನ್ನು Tej Academy ಮಾಡ್ತಾ ಇದೆ. ಮತ್ತು ಈ ವಿಜ್ಞಾನ ಮತ್ತು ಗಣಿತ ಇದರಲ್ಲಿ ನಮಗೆ PYQs, previous year ಕ್ವಶನ್ಸ್ನ ನಾವು ಅನಲೈಸ್ ಮಾಡಿ ಇದು ನಿಮಗೆ ಟೆಸ್ಟ್ ರೂಪದಲ್ಲಿ ಅವೈಲೇಬಲ್ ಇರುತ್ತೆ. In the form of test, previous year question paper ನಿಮಗೆ ಕ್ವಶನ್ಸ್ಗಳು ನಿಮಗೆ ಅವೈಲೇಬಲ್ ಇರುತ್ತೆ ವಿಜ್ಞಾನ ಮತ್ತು ಗಣಿತ ವಿಷಯವಾಗಿ. ಇದನ್ನು ಸರಿಯಾದ ರೀತಿಯಲ್ಲಿ ನೀವು ಬಳಸ್ಕೊಂಡು ನೀವು ಪ್ರಿಪೇರ್ ಆಗಬೇಕಾಗುತ್ತೆ. ಮತ್ತು ಈ ಕನ್ನಡ ಮಾಧ್ಯಮದಲ್ಲಿ ಏನು ಕೊಡ್ತಾ ಇದ್ದೇವೆ, ಇದು ನಿಮ್ಮ ರಿಕ್ವೆಸ್ಟ್ಗಾಗಿ ನಾವು ಇದನ್ನು ಸಿದ್ಧಪಡಿಸಿದ್ದೇವೆ. ಇದನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಳ್ಳಿ. ಇದಲ್ಲದೆ ನಾವು ಪ್ರತಿಯೊಂದು ಸಬ್ಜೆಕ್ಟಲ್ಲೂ ಕೂಡ, ಫಾರ್ ಎಕ್ಸಾಂಪಲ್ ಕನ್ನಡ, ಇಂಗ್ಲೀಷ್ ಮತ್ತು ಚೈಲ್ಡ್ ಪೆಡಗಾಗಿ, ಟೀಚಿಂಗ್ ಆಪ್ಟಿಟ್ಯೂಡ್ ಮತ್ತು ವಿಜ್ಞಾನ ಮತ್ತು ಗಣಿತ, ಅಗೈನ್ ಸೋಷಿಯಲ್ ಸೈನ್ಸ್, ಸಮಾಜ ವಿಜ್ಞಾನ ತೊಗೊಂಡಿದ್ರೆ ಅವ್ರಿಗೂ ಕೂಡ ನಾವು ಪ್ರತಿಯೊಂದು ಸಬ್ಜೆಕ್ಟಲ್ಲೂ ಕೂಡ ಬಿಫೋರ್ ನವೆಂಬರಲ್ಲಿ ನಾವು 10 ಮಾಕ್ ಟೆಸ್ಟ್ಗಳನ್ನ ನಾವು ನೀಡ್ತಾ ಇದ್ದೇವೆ ಎಲ್ಲ ಆಸ್ಪಿರೆಂಟ್ಸ್ಗಳಿಗೂ ಕೂಡ. ಸೊ ಎಲ್ಲರೂ ಕೂಡ ನಮ್ಮ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಮತ್ತು ನಮ್ಮ ಯೂಟ್ಯೂಬಲ್ಲಿ ಫ್ರೀ ಕ್ಲಾಸಸ್ಗಳನ್ನ ನಾವು ಬಿಡ್ತಾ ಇದ್ದೇವೆ. ಅದನ್ನು ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗೋದ್ರ ಮುಖಾಂತರ ನೀವು ಆ ಕ್ಲಾಸಸ್ಗಳನ್ನ ನೋಡ್ಕೊಳ್ಬೋದಾಗಿದೆ. ಸೊ ಇನ್ನೂ ಕೂಡ ಯಾರೆಲ್ಲ ನಮ್ಮ ಡಿಜಿಟಲ್ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಂಡಿಲ್ಲ ಅವರೆಲ್ಲರೂ ಕೂಡ Tej Academy ಅಂತಕ್ಕಂಥ ಡಿಜಿಟಲ್ ಆ್ಯಪು ಪ್ಲೇಸ್ಟೋರಲ್ಲಿ ಅವೈಲೇಬಲ್ ಇದೆ, ಅದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ನಿಮಗೆ ಡಿಜಿಟಲ್ ನೋಟ್ಸ್ ಇರ್ಬೋದು, ಮತ್ತು ಟೆಸ್ಟ್ ಸೀರೀಸ್ ಇರ್ಬೋದು, ಎಲ್ಲ Mock Test ಕೂಡ ನಿಮಗೆ ಅಲ್ಲಿ ಅವೈಲೇಬಲ್ ಇರುತ್ತೆ. ಈ ಒಂದು ಆ್ಯಪಲ್ಲಿ ನಿಮಗೆ ನಿಮ್ಮ ಟ್ರ್ಯಾಕ್ ರೆಕಾರ್ಡ್, ನಿಮ್ಮ ಪರ್ಫಾರ್ಮೆನ್ಸ್ ಯಾವ ರೀತಿ ಆಗಿದೆ ಅನ್ನೋದನ್ನು ನೀವು ನೋಡ್ಕೊಳ್ಬೋದು, ನಿಮ್ಮ ಅನಾಲಿಸಿಸ್ ಮಾಡ್ಬೋದು. ಟೆಸ್ಟ್ ಟು ಟೆಸ್ಟ್ ನಿಮ್ಮ ಬೆಟರ್ ಪರ್ಫಾರ್ಮೆನ್ಸ್ ಹೇಗಿದೆ ಅನ್ನೋದನ್ನು ನೀವು ಅನಲೈಸ್ ಮಾಡ್ಕೊಳ್ಬೋದಾಗಿದೆ. ಸೊ ಹಾಗಾಗಿ ಈ ಆ್ಯಪಲ್ಲಿ ಇರ್ತಕ್ಕಂಥ ಟೆಸ್ಟ್ ಸೀರೀಸ್ನ ನೀವು ಕ್ಲೈಮ್ ಮಾಡಿಕೊಂಡು ನೀವು ಅದನ್ನು ಯೂಸ್ ಮಾಡಬೇಕಾಗ್ತದೆ. ಸೊ ಡಿಜಿಟಲ್ ಆ್ಯಪ್ನ ಪ್ಲೇಸ್ಟೋರಲ್ಲಿ ಸ್ಕ್ಯಾನ್ ಮಾಡೋದ್ರ ಮುಖಾಂತರ ಕೂಡ ನೀವು ಡೌನ್ಲೋಡ್ ಮಾಡ್ಕೊಳ್ಬೇಕಾಗಿದೆ. ಮತ್ತು ನಮ್ಮ ಫ್ರೀ ಕ್ಲಾಸಸ್ನ ನೀವು ಈ KARTET 2025 ಸಂಬಂಧಪಟ್ಟಂಥ ಎಲ್ಲ ಸಬ್ಜೆಕ್ಟಲ್ಲಿ ಇರ್ತಕ್ಕಂಥ ಫ್ರೀ ಕ್ಲಾಸ್ನ ಆಕ್ಸೆಸ್ ಮಾಡಬೇಕು ಅಂದರೆ ಯೂಟ್ಯೂಬನ್ನು ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕು, Tej Academy ಯನ್ನು, ಮತ್ತು ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ಮಾಡ್ತಕ್ಕಂಥ ಎಲ್ಲ ಹೊಸ ಹೊಸ ಕ್ಲಾಸಸ್ಗಳು ನಿಮಗೆ ಅಪ್ಡೇಟ್ ನೋಟಿಫಿಕೇಷನ್ ಬರ್ತಾ ಇರುತ್ತೆ. ಮತ್ತು ನಮ್ಮ ವಾಟ್ಸಾಪ್ ಗ್ರೂಪ್ಗೆ ಜಾಯ್ನ್ ಆಗಬೇಕು ಅಂತ ಇದ್ದರೆ 9071455466 ಈ ನಂಬರ್ಗೆ ನೀವು ಕಾಲ್ ಆರ್ ಮೆಸೇಜ್ ಮಾಡಿದ್ರೆ ಆ KARTET 2025 ಗ್ರೂಪ್ಗೆ ನಾವು ನಿಮ್ಮನ್ನು ಆ್ಯಡ್ ಮಾಡ್ತೇವೆ. ಸಾಕಷ್ಟು ಮಾಹಿತಿಗಳನ್ನ ನಾವು ಆ ಒಂದು ಗ್ರೂಪಲ್ಲಿ ನೀಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತೇವೆ. Thank you so much. I wish you all the very best for all the aspirants. ಈ ಕನ್ನಡ ಮಾಧ್ಯಮದಲ್ಲಿ ನಾವು ಏನು ನೀಡ್ತಾ ಇದ್ದೋ ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ, ಶುಭವಾಗಲಿ.